Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗಲ್ಲಿ ನನ್ನ ಸೀಮಂತ ಫಂಕ್ಷನ್ಗೆ ಪ್ಲೇಸ್ ಹುಡ್ಕೋದಕ್ಕೆ ಹೋಗ್ತಾ ಇದ್ದೀವಿ. ಒಂದು ಮೂರು ಪ್ಲೇಸ್ ಅಷ್ಟೇ, ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ಒಂದು ಮೂರು ಪ್ಲೇಸ್ ನೋಡ್ತಾ ಇದ್ದೀವಿ. ಯಾವುದದ್ರಲ್ಲಿ ಚೆನ್ನಾಗಿ ಅನಿಸುತ್ತೋ ಅದನ್ನು ಬುಕ್ ಮಾಡ್ಕೊಳ್ಳೋಣ ಅಂತ. Because ಏನಾಗುತ್ತೆ ಅಂದರೆ, ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ನಮಿಗೂ ಜನಬಳಕೆನೂ ಒಂದು ಸ್ವಲ್ಪ ಜಾಸ್ತಿನೂ ಆಗ್ತಿರುತ್ತಲ್ವ. ಒಂದು ಏರಿಯಾಗೆ ಬಂದಿದ್ದೀವಿ, ಒಂದು ಏರಿಯಾದಲ್ಲಿ ಸೆಟಲ್ ಆಗಿದ್ದೀವಿ ಅಂದರೆ ಒಂದು ಸ್ವಲ್ಪ ಬರೋ ಅಂಥವ್ರು ಕೂಡ ಜಾಸ್ತಿನೇ ಆಗ್ತಾ ಇರ್ತಾರೆ. ಸೊ ಮನೆಯಲ್ಲಿ ಮಾಡೋಣ ಅಂತ ಹೇಳಿದ್ರೆ ಮನೆಯಲ್ಲಿ ಅಷ್ಟು ಸಾಲಲ್ಲ, ಕ್ರೌಡು ಆಗಲ್ಲ, ಮತ್ತು ಒಂದು ಸ್ವಲ್ಪ ಮೆಸ್ಸಪ್ ಆಗುತ್ತೆ. ಎಲ್ಲ ಇದಾದಮೇಲೆ ಚೂರು ಮೆಸ್ಸಪ್ ಆಗುತ್ತೆ. ಸೊ ಹಾಗಾಗಿ we thought outside ಮಾಡೋಣ ಈ ಸರಿ ಅಂತ ಹೇಳಿಬಿಟ್ಟು. ನನಗೆ ಹೆಂಗೆ ಅಂದರೆ ಒಂದು ಸ್ವಲ್ಪ ಇದು ಓಪನ್ ಸ್ಪೇಸ್ ಇರುತ್ತಲ್ಲ, ಆ ಥರದ್ದು ನೋಡ್ತಾ ಇದ್ದೀವಿ. ಇಲ್ಲಿ ಒಂದು ಎರಡು ಮೂರು ಇದೆ, ಮತ್ತು ಇನ್ನೊಂದು ಮಹಾರಾಜ ಅಂತ ಒಂದಿದೆ, ಅದು ತುಂಬ ಚೆನ್ನಾಗಿದೆ, ಒಂಥರ ಪ್ಯಾಲೇಸ್ ಥರ ಇದೆ ಅದು. ಹಾಗಾಗಿ ಅಲ್ಲೊಂದು ಸರಿ ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿಗೆ ಫಸ್ಟು ಅಲ್ಲೇ ಹೋಗ್ತಾ ಇದ್ದೀವಿ. ನೋಡೋಣ, ಅಲ್ಲಾದಮೇಲೆ ನೆಕ್ಸ್ಟು ಇನ್ನು ಬೇರೆ ಬೇರೆ ಕಡೆ ಅಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಫಸ್ಟು ಲೊಕೇಶನ್ಗೆ ಹೋಗಿದ ತಕ್ಷಣ ನಾನು ನಿಮಗೆ ಹೇಳ್ತೀನಿ, ಓಕೆನಾ?
ನಾವು ಏನಕ್ಕೆ ಒಂದು ಸ್ವಲ್ಪ ಅರ್ಲಿನೇ ಜಾಗ ಎಲ್ಲ ಹುಡುಕ್ತಾ ಇದ್ದೀವಿ ಅಂದರೆ, ಆ್ಯಕ್ಚುಲಿ ಲಾಸ್ಟ್ ಮಿನಿಟಲ್ಲಿ ಈಗೆಲ್ಲ ಈವೆಂಟ್ಗಳಿಗೆ ಎಲ್ಲ ಕಡೆಯೂ ತುಂಬ ಔಟ್ಸೈಡೇ ಮಾಡ್ತಾರೆ ಅಲ್ವಾ, ಹಾಗಾಗಿ ಎಲ್ಲೂ ಸಿಗೋದಿಲ್ಲ ಜಾಸ್ತಿ. ಒಂದು ಪ್ರಿಯಾರ್ ಒಂದು 2 ಮಂತ್ಸ್ ಮುಂಚೆನೇ ಬುಕ್ ಮಾಡ್ಕೋತಾರೆ. ಬಟ್ ನಮ್ಮದು ಈ ಸೀಮಂತದೆಲ್ಲ ಸ್ವಲ್ಪ ಭಯಾನೇ, ಯಾಕಂದರೆ 8 ಮಂತ್ಸ್ ಆದಮೇಲೆ ಯಾವಾಗ ಡೆಲಿವರಿ ಆಗುತ್ತೆ ಅನ್ನೋದೇ ಹೇಳಿ. 8 ಮಂತ್ಸ್ ಏನು 6 ಮಂತ್ಗೂ ಆಗುತ್ತೆ, 7 ಮಂತ್ಗೂ ಆಗುತ್ತೆ, ಯಾವಾಗ ಏನಂತ ಹೇಳೋಕ್ಕಾಗಲ್ಲ, ಅದರದ್ದು ಏನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡ್ರೆ, ವೆಯ್ಟ್ ಮಾಡಿದ್ರೆ ನಮಗೆ ಚೆನ್ನಾಗಿರೋ ಹಾಲ್ ಸಿಗಲ್ಲ, ಅದೆಲ್ಲ ಇರುತ್ತೆ ಅಲ್ವಾ. ಅದನ್ನೆಲ್ಲ ನೋಡಿಕೊಂಡು ನಾವು ಅದಕ್ಕೆ ಅಟ್ಲೀಸ್ಟ್ 1 ಮಂತ್ ಪ್ರಿಯೋರಾಗಿ ನೋಡ್ಕೊಳ್ಳೋಣ ಅಂತ ನಾವು ಈಗಲೇ ಹುಡುಕ್ತಾ ಇರೋದು. ನಾವು ಫಿಕ್ಸ್ ಮಾಡ್ಕೊಂಡಿರೋಂಥ ಡೇಟ್ ಬಂದು ಮಾರ್ಚ್ ಮಂತಲ್ಲಿ ಎಂಡಿಂಗ್ ಟೈಮಲ್ಲಿ ನಾನು ನಿಮಗೆ ಹೇಳ್ತೀನಿ. 21st or 15th, any Sunday ಅಂತ ಅಂದ್ಕೊಂಡಿದ್ದೀವಿ. Because ಸಂಡೇನೇ ನಮಗೆ ಆಗೋದು. ಹಾಗಾಗಿ ಇದು ಫಸ್ಟು ನಮ್ಮ ಪ್ಲೇಸು. ಆ್ಯಕ್ಚುಲಿ ಇದನ್ನ ನಾವು ಫಸ್ಟ್ ಟೈಮ್ ನೋಡಿದಾಗಲೇ ಇಲ್ಲಿ ಏನಾದರೂ ಒಂದು ಫಂಕ್ಷನ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ವಿ ನಾನು ಮತ್ತು ಸೋಮು. ಆದರೆ ಇಲ್ಲಿ ಕ್ರೌಡ್ ಜಾಸ್ತಿ, ಅಂದರೆ ಇಲ್ಲಿ 2000 2500 ಮೇಲೆ ಕ್ರೌಡು ಇಲ್ಲಿ ತೊಗೊಳ್ಳೋದು. ಇದು ವೆಡ್ಡಿಂಗ್ ಹಾಲು, ಇದು ಯಾವುದೇ ರೀತಿ ಚಿಕ್ಕ ಚಿಕ್ಕದು ಇದಕ್ಕೆ ಇವರು ಪರ್ಮಿಷನ್ ಇಲ್ಲ ಇವ್ರ ಹತ್ರ. ನಾವು ಇರಲಿ ಕೇಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಬಟ್ ಇವ್ರದ್ದೇ ಇನ್ನೊಂದು ಪಾರ್ಟಿ ಹಾಲು ಇದೆ, ಸೊ that ನಾವು ಈ ಕಂಪ್ಲೀಟ್ ಏರಿಯಾನೂ ಕೂಡ ಯೂಸ್ ಮಾಡ್ಕೋಬೋದು ಅಂತ ನಮಗೆ ಹೇಳಿದ್ದಾರೆ ಅವರು. ನೀವು ಫೋಟೋಶೂಟ್ಗೆಲ್ಲ ನೀವು ಇದನ್ನೆಲ್ಲ ಪ್ಲೇಸ್ನ ನೀವು ಯುಟಿಲೈಸ್ ಮಾಡ್ಕೋಬೋದು. ಆಲ್ಸೋ ಪಾರ್ಕಿಂಗು ನಮ್ಗೆ ಇಲ್ಲಿದೆ ಸಿಗೋದು, ಮಹಾರಾಜ ಪ್ಯಾಲೇಸ್ದೇ ಪಾರ್ಕಿಂಗು ಕೂಡ ನಮಗೆ ಸಿಗತ್ತೆ.
ಹಾಗಾಗಿ ಅದನ್ನು ನೋಡ್ತಾ ಇದ್ದೀವಿ. ಆ ಪಾರ್ಟಿ ಹಾಲು ಕೂಡ ನೋಡಿದ್ವಿ, ಬಫೆಟ್ ಸಿಸ್ಟಮು ಇದೆ ಮತ್ತು ಪಂಕ್ತಿ ಊಟನೂ ಇದೆ. ನಮ್ಗೆ ಯಾವ ಥರ ಬೇಕೋ ಹಾಗೆಲ್ಲ ಮಾಡಿ ಕೊಡ್ತಾರೆ. ಸೊ ಚೆನ್ನಾಗಿ ಅನ್ನಿಸ್ತು ಇದು ಕೂಡ. ಒಂದು ಸ್ವಲ್ಪ ಹ್ಯೂಜಾಗೂ ಇದೆ. ಅಂದರೆ ಏನೇ ಅಂದರೂ ಇದು ಔಟ್ಸೈಡ್ ಮಾಡೋ ಥರ ಬರಲ್ಲ. ಬಟ್ ನಮಗಿದು ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ನಾವು ಮಹಾರಾಜ ಪ್ಯಾಲೇಸ್ದು ಆ ಔಟ್ಲುಕ್ನ ನಾವು ತೊಗೋಬೋದು. ಬಟ್ ಅವತ್ತು ವೆಡ್ಡಿಂಗು ಅದು ಇದು ಏನಾದ್ರು ಇದ್ದರೆ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ಎನಿವೇಸ್ ಇದೊಂದು ಆಪ್ಷನಲ್ ಇದೆ ಮೈಂಡಲ್ಲಿ, ಬಟ್ ನೋಡಬೇಕು. ಎಲ್ಲ ಹಾಲ್ಗಳದ್ದು ಒಂದು ಪ್ರಾಬ್ಲಮ್ ಹೇಳ್ತೀನಿ ನೋಡಿ, ಕಸ್ಟಮೈಸ್ ನೀವು ಏನು ಔಟ್ಸೈಡಿಂದ ಕರ್ಸೋಂಗಿಲ್ಲ, ಇಲ್ಲೇ ಇವ್ರ ಹತ್ರನೇ ತೊಗೋಬೇಕು ಊಟ, ಇವ್ರ ಹತ್ರನೇ ಡೆಕೋರ್ ಮಾಡಿಸ್ಬೇಕು, ಆ ರೀತಿ ಇರುತ್ತೆ. ಅದೊಂದು ನನಗೆ ತಲೆನೋವು. ನಮ್ಗೆ ಇಷ್ಟ ಆದಂಗೆ ಮಾಡ್ತಾರಾ, ಏನು ಕತೆ ಏನು, ಅವ್ರು ಹೆಂಗಿರ್ತಾರೋ ಏನೋ ಅನ್ನೋ ಥರ ಯೋಚನೆ ಮಾಡ್ತಾ ಇರ್ತೀವಿ ಅಷ್ಟೇ. ಬಟ್ ಎನಿವೇಸ್ ನೋಡೋಣ ಏನೇನಾಗತ್ತೆ ಅಂತ. ಅದೊಂದೇ ವಿಷಯಕ್ಕೆ ನಾನು ತುಂಬ ಆಪ್ಷನ್ಸ್ನ ಹುಡುಕ್ತಾ ಇರ್ತೀನಿ, ಏನಪ್ಪ ಹಿಂಗಾಯ್ತಲ್ಲ ಅಂತ.
ಅಂದ್ಬಿಟ್ಟು ಹಂಗಂದ್ರಲ್ಲ.
ಹೌದು. ಅಲ್ಲಿಂದ ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ಅಲ್ಲಿಂದ ಒಂದು ಜಸ್ಟ್ ಒಂದು ಸ್ವಲ್ಪ ಮುಂದಕ್ಕೆ ಅರ್ತನ್ ಕೋರ್ಟ್ ಯಾರ್ಡ್ ಅಂತ ಒಂದಿದೆ. ಇಲ್ಲಿ ಇವ್ರ ಹತ್ರ ಪಾರ್ಕಿಂಗ್ ಇಲ್ಲ. ಅದಾದಮೇಲೆ ಸುಮಾರು ಸಮಸ್ಯೆಗಳಿದೆ. ಒಂದೇ ಒಂದು ಕಾಮನ್ ಬಾತ್ರೂಮ್ ಇದೆ. ಆ್ಯಂಡ್ ನಮಗೆ ಬರೋ ಕ್ರೌಡು ಇಲ್ಲಿಗೆ ಮ್ಯಾಚ್ ಆಗೋದಿಲ್ಲ. ಹಾಗಾಗಿ ನಾವು ಇದು ನೋಡೋದಕ್ಕೆ 100 ಪೀಪಲ್ ಇಡ್ಸತ್ತೆ ಅಂತ ಇವ್ರು ಹೇಳಿದ್ರು. ಬಟ್ ನನಗಲ್ಲಿ ಡೈರೆಕ್ಟಾಗಿ ಪ್ಲೇಸ್ನ ನೋಡಿದಾಗ it is just for simple ಒಂದು ಯಾವ್ದಾದ್ರು ಬರ್ತ್ಡೇ ಪಾರ್ಟಿ ಓಕೆ, ಸೀಮಂತ ಫಂಕ್ಷನ್ಗೆಲ್ಲ I don't think so ಇದು ವರ್ಕ್ ಆಗುತ್ತೆ ಅಂತ. ಯಾಕಂದರೆ ಇದು ನೋಡಿ ಇಷ್ಟೇ ಇರೋದು ಸ್ಪೇಸ್ ಇದು ಕಮರ್ಷಿಯಲ್ ಸ್ಪೇಸ್, ಇದು ಕಮರ್ಷಿಯಲ್ ಪ್ಲೇಸ್. ಇದನ್ನು ಸೈಟ್ನ ಅವ್ರು ಹಂಗೆ ಕನ್ವರ್ಟ್ ಮಾಡಿದ್ದಾರೆ. But it is very cute, ತುಂಬ ಚೆನ್ನಾಗಿದೆ. ಒಂದು ಇಷ್ಟು ಜನಕ್ಕೆ ಓಕೆ, ಒಂದು 50-60 ಜನ 100 ಜನಕ್ಕೆ ಓಕೆ. ಬಟ್ ಅದಕ್ಕಿಂತ ಜಾಸ್ತಿ ಬಂದರೆ ಕಷ್ಟ ಆಗ್ಬಿಡತ್ತೆ. ಮತ್ತು ಏನಂದರೆ ಇಲ್ಲಿ ಡ್ರೆಸ್ಸಿಂಗ್ ಚೇಂಜಿಂಗ್ ರೂಮೆಲ್ಲ ಇಲ್ಲ, ಏನೂ ಆ ಥರದ್ದಿಲ್ಲ, ಒಂದೇ ಒಂದಿದೆ. ಅದರಲ್ಲೂ ಅವ್ರು ಏನೇನೇನೇನೋ ಇಟ್ಬಿಟ್ಟಿದ್ದಾರೆ. ಸೊ ಒಂಚೂರು ಅದೊಂದು ಸ್ವಲ್ಪ ಯೋಚನೆ ಮಾಡಿದ್ವಿ ನಾವು. ಸೋಮಗಂತೂ ಈ ಪ್ಲೇಸು ಇಷ್ಟನೇ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಪಾರ್ಕಿಂಗ್ ಎಲ್ಲ ಸಮಸ್ಯೆ ಇದೆ ಇಲ್ಲಿ. ಅವತ್ತೇ ಎಲ್ಲ 3 ಪಾರ್ಟಿ ಹಾಲಲ್ಲೂ ವೆಡ್ಡಿಂಗು ಅಥವಾ ಬೇರೆ ಏನಾದ್ರು ಫಂಕ್ಷನ್ ಇದ್ದರೆ ಏನು ಮಾಡ್ತೀಯ, ಎಲ್ಲ ರೋಡ್ ಬ್ಲಾಕ್ ಆಗುತ್ತೆ, ಹಂಗೆ ಹಿಂಗೆ ಅಂತ ಅವ್ರು ಏನೋ ಎಲ್ಲ ಯೋಚನೆ ಮಾಡ್ತಾರೆ ಒಂದಕ್ಕೊಂದು. ಹಾಗಾಗಿ ಆಮೇಲೆ ಸಡನ್ಲಿ ಮಳೆ ಬಂದರೆ ಏನು ಮಾಡ್ತೀಯ, ಮೇಲ್ಗಡೆ ಏನೂ ಇಲ್ಲ, ಬಿಸಿಲಿದ್ರೆ ಏನು ಮಾಡ್ತೀಯ, ಬಿಸಿಲಲ್ಲಿ ಯಾರು ಕೂತ್ಕೋತಾರೆ ಅಂತ ಅವ್ರ ಯೋಚನೆ. ಯಾಕೆಂದರೆ ನಂದು ಮಾರ್ಚ್ ಟೈಮಲ್ಲಲ್ವ, ಆ ಟೈಮಲ್ಲಿ ಹೇಳೋಕ್ಕಾಗಲ್ಲ. ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಸೆಕೆಗಾಲ ಇರುತ್ತೆ, ಬಿಸಿಲು ಸ್ಟಾರ್ಟ್ ಆಗಿರುತ್ತೆ, ಸ್ವಲ್ಪ ಸ್ವಲ್ಪ ಸೆಕೆ ಆಗ್ತಾ ಇರುತ್ತೆ. ಹಾಗಾಗಿ ಇದೊಂದು ಆಪ್ಷನ್ ಸೋಮುಗೆ ಇಷ್ಟ ಆಗಿಲ್ಲ. ಮತ್ತು 100-150 ಜನಕ್ಕೆ ಇಲ್ಲಿ ಒಂದೇ ಒಂದು ಕಾಮನ್ ಟಾಯ್ಲೆಟ್ ಅಂತೆ, ಅದು ಹೆಂಗೆ ಅಂತ ಇವರು ಯೋಚನೆ ಮಾಡ್ತಾಯಿದ್ರು. ನನಗಿದು ಇಷ್ಟ ಆಯಿತು, ನನಗೆ ಈ ಪ್ಲೇಸ್ ಇಷ್ಟ ಆಗಿತ್ತು. ಬಟ್ ಸೋಮು ಏನೋ ಬೇಡ ಇದು ಅಂತ ಹೇಳಿದ್ರು. ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲಿಗೆ, ನಮ್ಮ ಮನೆ ಹತ್ರನೇ ಇರುವಂಥ ಹಾಲಿಡೇ ವಿಲೇಜ್ ರೆಸಾರ್ಟ್ಗೆ.
ಅಷ್ಟೇ ಅಂದರೆ ಇದಕ್ಕೆ ರೆಸ್ಟೋರೆಂಟು.
ಬಟ್ ನನ್ನ ಫ್ರೆಂಡ್ ಮಾಡಿದ್ರಲ್ಲ, ಅದಕ್ಕೆ ಅಲ್ಲಿ ಅನ್ಕೊಂಡಿದ್ದೆ ನಾನು.
ಬಟ್ ಅವ್ರು ಮಾಡ್ಲಿಕ್ಕೆ ಬರ್ತಡೇ ಅಲ್ಲ ಅದು.
ಹಾಂ, ಬರ್ಡೇ ಫಂಕ್ಷನ್ ಮಾಡಿ.
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ ಬಿಡಿ ಸೋಮ್. ಈಗ ನಾವು ಬಂದಿರೋದು ಹಾಲಿಡೇ ವಿಲೇಜ್ ರೆಸಾರ್ಟಿಗೆ. ಸೊ ಇದು ಬಂದು ಇದು ಒಂಥರ ನನ್ನ ಫೇವ್ರೆಟ್ ಪ್ಲೇಸು. ನಾವು ಯಾವಾಗಲೂ ಇಲ್ಲಿಗೆ ಬರ್ತಾ ಇರ್ತೀವಲ್ಲ, ನೀವು ತುಂಬ ವೀಡಿಯೋಸಲ್ಲಿ ನೋಡಿರ್ತೀರ, ನಾವು ತುಂಬ ಸರಿ ಬರ್ತಾ ಇರ್ತೀವಿ ಇಲ್ಲಿಗೆ. ಸೊ ಇದೊಂದು ಇವಾಗ ಚೆಕ್ ಮಾಡೋಣ ಅಂತ ಬಂದಿದ್ದೀವಿ. It is completely a natural full ಇದ್ರ ಥರ ಕಾಡು ಥರ ಇದು ರೆಸಾರ್ಟ್ ಆಯಿತಾ. ಅಷ್ಟು ಚೆನ್ನಾಗಿದೆ. ಕ್ರೌಡ್ ಅಂತೂ ನಿಮಗೆ ಏನು ಇಲ್ಲ ಅಂದರೂ ಒಂದು 4,000 ಜನ ಅಂತೂ ಹಿಡ್ದೇ ಹಿಡೀತು, ಅಷ್ಟು ದೊಡ್ಡದು ಸ್ಪೇಸ್ ಇದು. ಬಟ್ ನೋಡೋಣ ಇಲ್ಲಿ ಇದೆಯಾ ಇಲ್ವಾ ಅಂತ ಆಪ್ಷನ್ ನಮಗೂ ಗೊತ್ತಿಲ್ಲ, ಚೆಕ್ ಮಾಡೋಣ. ಯಾಕೆಂದರೆ ವೆಡ್ಡಿಂಗ್ ನಾನು ನೋಡಿದ್ದೀನಿ, ವೆಡ್ಡಿಂಗ್ ಇಲ್ಲಿ ಆಗಿದೆ, ನಾನೇ ಆರ್ಡರ್ನ ಮಾಡಿದ್ದೀನಿ ಇಲ್ಲಿ ಕೂಡ ಒಂದೆರಡು ಸರಿ. ಬಟ್ ಸೀಮಂತ ಫಂಕ್ಷನಿಂದ ನನಗೂ ಐಡಿಯಾ ಇಲ್ಲ, ಇದೆಯೋ ಇಲ್ವೋ ಏನೋ ಅಂತ ಹೇಳಿಬಿಟ್ಟು. ಅದಕ್ಕೆ ಒಂದ್ಸರಿ ಕೇಳ್ಕೊಂಡು ಹೋಗ್ಬಿಡೋಣ, ಕೇಳೋಕ್ಕೇನಿಲ್ಲ ಅಲ್ಲ, ಹಾಗಾಗಿ ಅಂತ. ಅಲ್ಲ ಅಮ್ಮು, ಹ್ಞೂ ಹುಷಾರು, ಕಾಲು ಇದ್ರ ಮೇಲೆ ಇಡು, ಇದ್ರ ಮೇಲೆ ಇಟ್ಕೊಂಡು ಹಿಂಗೆ ಬಾ, ಹಂಗೆ ಹಂಗೆ. <laughs> Very good. ಅಲ್ಲಿ ನೋಡು, ಅಲ್ಲಿ ಸ್ವಿಂಗ್ ಇದೆ, ಸ್ವಿಂಗ್ ಆಡ್ತೀಯಾ? ಸ್ವಿಂಗ್ ಇದೆ ನೋಡಲ್ಲಿ. ಬಾ ಬಾ, ಕೂರಿಸ್ತೀನಿ ಬಾ ನಾನು. ಬಾ, ಕೈ ಕೊಡು, ಕೈ ಕೊಡು, ಕೈ ಕೊಡು. ಬೀಳ್ತೀಯ ಅಮ್ಮು, ಬಿದ್ದರೆ ಒಳಗೋಗ್ಬಿಡ್ತೀನಿ ನೀರೊಳಗೆ. ಹ್ಞೂ ಹ್ಞೂ ಬರಲ್ಲ ಅದು. ಇಲ್ಲ ನೋಡಿ, ಇಲ್ಲೆಷ್ಟಿದೆ, ಇಲ್ಲಿ ಎಷ್ಟಿದೆ ನೋಡು. Oh my God.
Obviously Kanakapura ರೋಡಲ್ಲಿ ಒಂದು ಒನ್ ಆಫ್ the luxurious, ತುಂಬ ಕಾಸ್ಟ್ಲಿಯೆಸ್ಟು ಒಂದು ರೆಸಾರ್ಟು, ಒಂದು ರೆಸ್ಟೋರೆಂಟ್ ನಾನು ನೋಡಿದ್ದೀನಿ ಅಂದರೆ that is holiday village. ತುಂಬ ಕಾಸ್ಟ್ಲಿ ಇವ್ರ ಹತ್ರ, ಬಟ್ ಆ ಸ್ಪೇಸು ಕೂಡ ಹಾಗೆ ಇದೆ. ಅವರು ನ್ಯಾಚುರಲ್ ಫಾರೆಸ್ಟ್ ಥರ ಅದು ಥೀಮ್ನ ಇಟ್ಕೊಂಡು ಹಾಗೆ ಮೇಂಟೈನ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಒಂದೊಂದು ಗಿಡನೂ ಒಣಗದೇ ಇರೋ ಥರ ನೋಡ್ಕೊಂಡಿದ್ದಾರೆ. ಇಲ್ಲಿಗೆ ನಾವು ರೆಗ್ಯುಲರ್ ಕಸ್ಟಮರ್ಸ್ ಆ್ಯಕ್ಚುಲಿ. ಹಾಲಿಡೇ ವಿಲೇಜಲ್ಲಿ ತುಂಬ ಸರಿ ಬರ್ತಾನೆ ಇರ್ತೀವಿ. ಬಟ್ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಇಲ್ಲೆಲ್ಲ ನಾವು ಏನೋ ಒಂದು ಫಂಕ್ಷನ್ ಮಾಡ್ತೀವಾ, ಇಷ್ಟೊಂದು ದುಡ್ಡು ಸ್ಪೆಂಡ್ ಮಾಡ್ತೀವಾ ನಾವು ಅಂತೆಲ್ಲ ಯಾವತ್ತೂ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಸೋಮುಗೆ ಇದು ತುಂಬ ಇಷ್ಟ ಆಯಿತು, ಇಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತ ಹೇಳ್ತಾಯಿದ್ರು. ನಾನು ಏನು ಯೋಚನೆ ಮಾಡ್ತಾಯಿದ್ದೀನಿ ಅಂದರೆ, ಇದು ಫುಲ್ಲು ಗ್ರೀನ್ ಗ್ರೀನ್ ಗ್ರೀನು, ಈ ಕಡೆ ನನ್ನ ಸ್ಯಾರಿ ನನ್ನ ಡ್ರೆಸ್ಸು ಎಲ್ಲನೂ ಗ್ರೀನ್ ಗ್ರೀನ್ ಆಗಿಬಿಟ್ಟು ಇದು ಹೆಂಗೆ ನಾನು ಹೆಂಗೆ ಮ್ಯಾಚ್ ಮಾಡಲಿ ಹೆಂಗೆ ಅಂತ ನಾನು ಹಂಗೆ ಯೋಚನೆ ಮಾಡ್ತಾ ಇದ್ದೀನಿ. Because ಒಂದೊಂದಕ್ಕೊಂದೊಂದು ಎಲ್ಲನೂ ಸರಿ ಹೊಂದಬೇಕಲ್ಲ, ಹಂಗೆ ಯೋಚನೆ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಓಪನ್ ಸ್ಪೇಸು, ಅಲ್ಲೆಲ್ಲ ಮಾತಾಡ್ತಾ ಇದ್ದಾರೆ ಸೋಮು ಅವ್ರ ಹತ್ರ ಎಲ್ಲ ಕೇಳ್ಕೊತಾ ಇದ್ದಾರೆ ಪ್ರೈಸ್ ರೇಂಜೆಲ್ಲ. ಮತ್ತು ಇವ್ರ ಹತ್ರ ಎಲ್ಲ ಪ್ರೈಸ್ ರೇಂಜೆಲ್ಲ ತುಂಬ ಜಾಸ್ತಿನೇ ಇರುತ್ತೆ ಗೈಸ್, ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದ್ಕಿಂತ ತುಂಬ ಜಾಸ್ತಿ ಇರುತ್ತೆ. ಕಂಪ್ಯಾರಿಟಿವ್ಲಿ ಬೇರೆ ಕಡೆ ಎಲ್ಲ ಸಿಗೋಷ್ಟು ಅಡ್ವಾಂಟೇಜ್ ಇಲ್ಲಿ ಸಿಗಲ್ಲ, ಆದರೂ ಕೂಡ ಅವ್ರು ಆ ಸ್ಪೇಸ್ಗೇನೆ ಪ್ರೈಸು ಜಾಸ್ತಿ ಹೇಳ್ತಾರೆ. ನೋಡಬೇಕು ಇಲ್ಲಿ ಇವಾಗ ಇದು ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, ಸೋಮುಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಗೊತ್ತಿಲ್ಲ ಇನ್ನು ಏನಂತ ಡಿಸಿಷನ್ ತೊಗೋಬೇಕು. ಇನ್ನು 24 ಅವರ್ಸಲ್ಲಿ ನಾವು ಡಿಸೈಡ್ ಮಾಡಬೇಕು. Because ಎಲ್ಲ ಕಡೆ ಯಾವ ಥರ ಬುಕ್ಕಿಂಗ್ ಅಂದರೆ ನಮ್ಗೆ ಅವ್ರು ಹೇಳಿದ ಡೇಟಿಗೆ ನಾವು ಇವಾಗ ಒಪ್ಕೊಳ್ಳೋ ಥರ ಆಗಿದೆ. ಅಷ್ಟೊಂದು ಮಾರ್ಚ್ ಮಂತಲ್ಲಿ ಅಷ್ಟು ಪೀಕಾಗಿದೆಯಂತೆ ವೆಡ್ಡಿಂಗೆಲ್ಲ. ಹಾಗಾಗಿ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ನೋಡಬೇಕು ಏನಾಗುತ್ತೆ ಅಂತ. ಅವರೆಲ್ಲನೂ ತೋರಿಸಿದ್ರು ಒಳಗಡೆ ಎಲ್ಲ ಏನೇನಿದೆ ಎಲ್ಲಿದೆ, if in case ಮಳೆ ಬಂದರೆ ಏನು ಮಾಡ್ಬೋದು, if in case ಏನಾದರೂ ಪ್ರಾಬ್ಲಮ್ ಎಲ್ಲದಕ್ಕೂ ಇದೆ ಇವ್ರ ಹತ್ರ, ಏನಂತ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ಗಳೇನಿಲ್ಲ. ಬಟ್ ಊಟದ್ದೆಲ್ಲ 1200, 1500 ಹಿಂಗೆ ಹೋಗುತ್ತೆ ಅವ್ರದ್ದು. ಊಟದ್ದೇ ಹತ್ತತ್ರ 2.5 ಲಕ್ಷ ಬಂದುಬಿಡುತ್ತೆ. ಯಾಕಂದರೆ ಅವ್ರ ಮೆನುನೇ ಬೇರೆ ಥರ, ಏನೂ ಇರಲ್ಲ, ನಾರ್ಮಲ್ ಇರುತ್ತೆ ಅಂತ ನನಗನ್ಸುತ್ತೆ. ಬಟ್ ಅವ್ರ ಮೆನು ಹಾಗೆ ಅಷ್ಟು ಲಕ್ಸುರಿಯಸ್ಸು ಆ ಥರ ಇದು ಮಾಡ್ತಾರೆ. ನಾವು ಕೇಳಿದಾಗ ಊಟದ್ದೇ ಜಾಸ್ತಿ ಹೇಳಿದ್ರು ಅವರು. ಬಟ್ ನಮಗೆ ಸೌತ್ ಮೀಲ್ ಬೇಕಂತ ಹೇಳಿದ್ವಿ. ಸೌತ್ ಮೀಲ್ ಒಂಚೂರು ಕಮ್ಮಿ ಆಗುತ್ತೆ ನೋಡೋಣ ಅಂತ ಹೇಳಿದ್ದಾರೆ. ಅದ್ರದ್ದು ಇನ್ನೂ ನಮಗೆ ಕೊಟೇಶನ್ ಬರಬೇಕಿತ್ತು, ಇನ್ನೂ ಬಂದಿಲ್ಲ. ಅದು ಬಂದಮೇಲೆ ನಾನು ನಿಮಗೆ ಹೇಳ್ತೀನಿ. ಬಟ್ ಡೆಫಿನೆಟ್ಲಿ ಇಲ್ಲಿ ನಮ್ಮ ಮನೇದು ಯಾವುದೋ ಒಂದು ಈವೆಂಟ್ ಆದರೂ ನಡೆದೇ ನಡೆಯುತ್ತೆ, ಅದಂತೂ 100%. ಯಾಕೆಂತ ಹೇಳಿದ್ರೆ ತಕ್ಷ್ವಿದ್ ಈ ಸರಿದು ಬರ್ತಡೇನೇ ಅಲ್ಲಿ ಪ್ಲ್ಯಾನ್ ಮಾಡಿದ್ವಿ ನಾವು. ಆದರೆ ನಾನು ಅಷ್ಟರಲ್ಲಿ ಪ್ರೆಗ್ನೆಂಟ್ ಆಗಿದ್ದೆ, ಮತ್ತಷ್ಟು ನಾನು ಹೆವಿ ಕ್ರೌಡ್ನ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೋಮು ಈ ಸರಿ ಕ್ಯಾನ್ಸಲ್ ಮಾಡಿ ಮನೆಯಲ್ಲೇ ಮಾಡಿರೋದು. ಹಾಗಾಗಿ ಬಟ್ ಅವಳದು 5th ಇಯರ್ದು ನೆಕ್ಸ್ಟ್ ಇಯರ್ ಅಂತೂ ಸಖತ್ತಾಗಿ ಡೆಫಿನೆಟ್ಲಿ ಒಂದು ಒಳ್ಳೆ ರೆಸಾರ್ಟಲ್ಲಂತೂ ಇದ್ದೇ ಇರುತ್ತೆ ಆ ರೀತಿ. ಮತ್ತು ಅಲ್ಲೇ ಆನ್ the way ಬರುವಾಗ ಇತ್ತೇನೋ ನೋಡಿದ್ವಿ ಒಂದು, ಹಾಗಾಗಿ ಈ ಶಾಪಲ್ಲಿ ಏನೇನೋ ಇತ್ತು, ಪಾಪುಗಂಗೆ ತೋರಿಸ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ದೀವಿ. ಸೋಮು ಈ ಕುರಿಮರಿ ನೋಡ್ಬಿಟ್ಟು ಇದಿಷ್ಟೇ ಎಷ್ಟು ಬೆಳೆಯೋದಂತೆ ತೊಗೊಂಡೋಗೋಣ ಮನೆಗೆ, ಸಾಕೋಣ ಸಾಕೋಣ ಅಂತಿದ್ರು. ನನಗೆ ಈ ಕುರಿ ವಾಸನೆ ಎಲ್ಲ ಆಗಲ್ಲ ಗೈಸ್, ಕುರಿ ಇದೆಲ್ಲ ಸಾಕ್ಬಿಟ್ಟು ಅದ್ರದ್ದು ವಾಸನೆ ಎಲ್ಲ ಆಗೋದಿಲ್ಲ. ಆಮೇಲೆ ನನಗೊಂಥರ ಇದೆಲ್ಲ ಅಷ್ಟೊಂದು ಸಾಕೋದಕ್ಕೆ ಬರಲ್ಲ, ಹಾಗಾಗಿ ಅದನ್ನು ಅಲ್ಲೇ ಬಿಟ್ವಿ. ಅಲ್ಲಿಂದ next Rajatagiri, this is in Kanakapura road. So ಇವರಂತೂ heavy costly ಹೇಳಿದ್ರು, ಆ್ಯಕ್ಚುಲಿ not worth it ಅಂತ ಅನ್ನಿಸ್ತು ನಮಗೆ. ಈ ಪ್ಲೇಸಿಗೆ, ಈ ಕ್ರೌಡ್ಗೆ, ಈ ಒಂದು ಹಾಲ್ಗೆ that price is not worth it ಅಂತ ನಮಗೆ ಪರ್ಸ್ನಲಿ ಫೀಲ್ ಆಯಿತು. ಯಾಕಂದರೆ ಇದಕ್ಕಿಂತ ಚೆನ್ನಾಗಿರೋದಲ್ಲಿ ನೋಡ್ಕೊಂಬಂದಿರೋದ್ರಲ್ಲಿ ಅವರೇ ಇವರಷ್ಟು ಪ್ರೈಸ್ ಹೇಳಲಿಲ್ಲ, ಹಂಗೆ ಹೇಳ್ತಾಯಿದ್ರು.
ತುಂಬ ಪರ್ಟಿಕ್ಯುಲರ್ ಇದ್ದಾರೆ. ಹಾಗಾಗಿ ಇದು ನಮ್ಗೆ ಆಪ್ಷನ್ನು ಇರಲಿಲ್ಲ. ಯಾಕಂದರೆ ಇಲ್ಲಿ ಯಾವ ಫಂಕ್ಷನ್ ಬೇಕಾದರೂ ಮಾಡ್ಬೋದು ನಾವು ನೆಕ್ಸ್ಟ್ ಅಲ್ವಾ, ಇದೇನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಪಾಪು ಹುಟ್ಟಿದ್ಮೇಲೆ ಪಾಪು ನಾಮಕರಣ ಇರುತ್ತೆ, ಅದಿರುತ್ತೆ, ಇದಿರುತ್ತೆ, ಏನೇನೋ ಇರುತ್ತೆ. ಬಟ್ ಸೀಮಂತ ಪರ್ಟಿಕ್ಯುಲರ್ಲಿ ಔಟ್ಡೋರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ ವಾಕಿಂಗ್ ಮಾಡೋದು, ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಹಾಲಿಂದ ಇದು ಒಂಥರ ಪರ್ಟಿಕ್ಯುಲರ್, ಇದೇ ಬೇರೆ ಥರ, ಅದೇ ಬೇರೆ ಥರ ವೈಬ್ ಇರುತ್ತೆ. ಹಾಗಾಗಿ ಇದ್ವು ನಮಗೇನು ಆಪ್ಷನ್ ಇಲ್ಲ ಆ್ಯಕ್ಚುಲಿ ಇದು, ಯಾಕಂದರೆ ಬೇರೆ ಬೇರೆ ಇವೆಂಟ್ ಮಾಡ್ಬೋದು ಇಲ್ಲಿ ಅಂತ ಹೇಳ್ತಾಯಿದ್ರು ಸೋಮು. ಅಷ್ಟೇ ಗೈಸ್, ನೋಡಿದ್ದು ನಾವು, ನೋಡಿಬಿಟ್ಟು ಮನೆಗೆ ಬಂದ್ವಿ.
ನಮ್ಮ ಮುಂದೆ ಇದ್ರು ಕಾಣಿಸ್ತಿಲ್ವಲ್ಲ ತಕ್ಷಿ, ಎಲ್ಲಿ ಕಾಣಿಸ್ತಿಲ್ಲ?
ಕಾಣಿಸ್ತಿಲ್ಲ ಎಲ್ಲಿ ತಕ್ಷ್ವಿ?
ಅಯ್ಯೋ, ಕಾಣಿಸ್ತಿಲ್ಲ ತಕ್ಷಿ, ಎಲ್ಲಿ ತಕ್ಷಿ? ಅಯ್ಯೋ, ತಕ್ಷಿ ಎಲ್ಲೋದ್ಲು? ತಕ್ಷಿ, ತಕ್ಷಿ, ತಕ್ಷಿ ಡೋರಿಂದ ಇದ್ದಾಳ? ಇಲ್ಲ, ಇವಾಗ ತಾನೇ ಆಟ ಆಡ್ಕೊಂಡು ಇಲ್ಲೇ ಇದ್ಲು. ಇವಾಗ ತಾನೇ ಆಟ ಆಡ್ಕೊಂಡಿದ್ಲು, ಇಲ್ಲೂ ಇಲ್ಲ. ಅಯ್ಯೋ, ಎಲ್ಲೋದ್ಲು ತಕ್ಷಿ? ಏನಪ್ಪ ಮಾಡೋದು? ಎಲ್ಲಿ ತಕ್ಷಿ? ತಕ್ಷಿ
ಎಲ್ಲಿದ್ಯಾ ತಕ್ಷವಿ?
ಕಾಣಿಸ್ತಿಲ್ಲ ನನ್ಗಿಲ್ವಲ್ಲ, ನಮ್ಗೆ ಯಾರಿಗೂ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ ನಮಗೆ ಯಾರಿಗೂ.
ಇಲ್ಲ, ಕಾಣಿಸ್ತಿಲ್ಲ ನಮಗೆ ತಕ್ಷಿ, ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ. ಅಯ್ಯೋ, ಏನು ಮಾಡೋದು ದೀಪಾ?
<laughs>
ತಕ್ಷಿ ಇಲ್ವಲ್ಲ.
ತಕ್ಷ್ವಿ, ವೇರ್ are you?
ಅಯ್ಯೋ ತಕ್ಷಿ ಮಾಯ ಆಗ್ಬಿಟ್ಲಲ್ಲಪ್ಪ.
ಕಾಣಿಸ್ತಿಲ್ಲ.
ತಕ್ಷಿ ಮಾಯ ಆಗ್ಬಿಟ್ಟವಳೆ.
ಇಲ್ಲ, ನಮಗೆ ಕಾಣಿಸ್ತಿಲ್ಲ. Where are you?
ಅವಳು ಕಣ್ಣ ಮುಚ್ಚೆ ಗಾಡೆ ಗುಡೆ ಅಂತ ಆಡ್ತಿದ್ಲು, ಅದ್ರಡೆ ಹೋಗಿದ್ಲು, ಆಟ ಆಡ್ತಿದ್ಲು, ಅವಾಗ ಮಾಯ ಆಗ್ಬಿಟ್ಲು.
ಮ್ಯಾಜಿಕ್ ಆಗೋಯ್ತಾ?
ಇವಾಗ ಮ್ಯಾಜಿಕ್ ಆಗ್ಬಿಟ್ಟಿದೆ, ನಮಗೆ ಕಣ್ಣಿಗೆ ಕಾಣಿಸ್ತಿಲ್ಲ ತಕ್ಷಿ ಇವಾಗ.
ಓ, ತಕ್ಷ್ವಿ ಮ್ಯಾಜಿಕ್ ಆಗ್ಬಿಟ್ಲಂತೆ. ತಕ್ಷ್ವಿ ಎಲ್ಲಿದ್ಯಾ?
ತಕ್ಷಿ ಎಲ್ಲಿದ್ದಾಳೆ? ಏನು ಮಾಡೋದು ಇವಾಗ? ತಕ್ಷಿ ಎಲ್ಲೂ ಕಾಣಿಸ್ತಿಲ್ವಲ್ಲ. ಅಜ್ಜಿನ ಅದು ಅಮ್ಮನ ಕೇಳಂತೆ.
ತೋರಿಸಿರೋಂಥ ಅಷ್ಟು ಪ್ಲೇಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ. Only I have 24 hours time to book. So ನೀವು ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಬೇಗ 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 ಹೇಳಿ. ನಾನಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗಿದ್ದೀನಿ ಆ್ಯಕ್ಚುಲಿ, ಯಾವ್ದು ಮಾಡಬೇಕು <laughs> ಏನು ಅಂತ ಗೊತ್ತಾಗ್ತಿಲ್ಲ. ಸೊ ನಿಮ್ಗೇನಾದ್ರು ಸಜೆಷನ್ಸ್ ಗೊತ್ತಿದ್ರೆ ನೀವು ಡೆಫಿನೆಟ್ಲಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಅಂತ ಕೇಳ್ತಾ ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye guys.